ಯೂಟ್ಯೂಬ್ನಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡುತ್ತಿರುವ ಯೂಟ್ಯೂಬರ್ಸ್ಗೆ ಯೂಟ್ಯೂಬ್ ಶಾಕ್ ಒಂದನ್ನ ಕೊಟ್ಟಿದೆ. ನಾಳೆಯಿಂದ ಹೊಸ ನಿಯಮವನ್ನ ಯೂಟ್ಯೂಬ್ ಜಾರಿಗೆ ತರಲಿದೆ. ಅದೇನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಮಾನಿಟೈಸೇಷನ್ ಸೇರಿ ಇತರ ವಿಚಾರಗಳಲ್ಲಿ ಯೂಟ್ಯೂಬ್ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಅದೇನು ಅಂತ ಒಂದೊಂದಾಗಿ ತಿಳಿಸ್ತೀವಿ ನೋಡಿ. 1, ಪದೇ ಪದೇ ಒಂದೇ ವಿಡಿಯೋವನ್ನ ಅಪ್ಲೋಡ್ ಮಾಡುವಂತಿಲ್ಲ. ನೀವು ವ್ಯೂಸ್ಗಳನ್ನ ಪಡೆಯುವ ಸಲುವಾಗಿ ಈ ಹಿಂದೆ ನಿಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿರುವ ಹಳೆಯ ವಿಡಿಯೋಗಳನ್ನೇ ಪದೇ ಪದೇ ಹಾಕಿದ್ರೆ ಆ ವಿಡಿಯೋಗೆ ಯಾವುದೇ ರೀತಿಯ ಅಮೌಂಟ್ ಬರೋದಿಲ್ಲ. ಎರಡನೆಯದಾಗಿ, ಬೇರೆಯವರ ವಿಡಿಯೋವನ್ನ ನೀವು ನಿಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ರೆ ಹಣ ಗಳಿಸೋಕೆ ಸಾಧ್ಯ ಇಲ್ಲ. ಮೂರನೆಯದಾಗಿ, ಬೇರೊಬ್ಬರ ವಿಷಯದ ಬಗ್ಗೆ ಸುಳ್ಳು ಹೇಳಿದ್ರೆ ಅದಕ್ಕೆ ಯೂಟ್ಯೂಬ್ ಹಣ ನೀಡೋದಿಲ್ಲ. ಉದಾಹರಣೆಗೆ, ಯಾವುದೋ ಆಕ್ಟರ್ಸ್ಗಳ ಜೀವನದ ಬಗ್ಗೆ ಅಥವಾ ಅವರ ಬೇರೊಂದು ಚಟುವಟಿಕೆಗಳ ಬಗ್ಗೆ ಇಲ್ಲಸಲ್ಲದ ಅಪವಾದಗಳನ್ನ ಮಾಡಿ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿದ್ರೆ ಆ ಯೂಟ್ಯೂಬ್ಗೆ ಯಾವುದೇ ರೀತಿಯ ಹಣ ಬರೋದಿಲ್ಲ, ಹಣ ಗಳಿಸೋದಕ್ಕೆ ಸಾಧ್ಯವೂ ಇಲ್ಲ. ಇನ್ನು ನಾಲ್ಕನೆಯದಾಗಿ, ಮನರಂಜನೆ ಹಾಗೂ ಮಾಹಿತಿ ಇಲ್ಲದ ವಿಡಿಯೋಗಳಿಗೆ ಯೂಟ್ಯೂಬ್ನಲ್ಲಿ ಅವಕಾಶ ನಾಳೆಯಿಂದ ಇರೋದಿಲ್ಲ. ಜೊತೆಗೆ ಎಐ ಧ್ವನಿ, ರೋಬೋಟ್ಗಳ ಧ್ವನಿ ಮೂಲಕ ವಿಡಿಯೋ ಮಾಡಿದ್ರೆ ಆ ವಿಡಿಯೋಗೆ ಯಾವುದೇ ರೀತಿಯ ಅಮೌಂಟ್ ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ಎಐ ಬಳಕೆಗೂ ಕೂಡ ಯೂಟ್ಯೂಬ್ ಕಡಿವಾಣ ಹಾಕುವ ಸಾಧ್ಯತೆ ಇದೆ. ಯಾಕಂತಂದ್ರೆ ಈಗಂತೂ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ಗಳೆಲ್ಲ ಎಐ ವಿಡಿಯೋ, ಎಐ ಇಮೇಜ್ ಮೂಲಕ ಯೂಟ್ಯೂಬ್ನಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಸ್ಟೋರಿಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಯೂಟ್ಯೂಬ್ನಲ್ಲಿ ಹಣ ಗಳಿಸಲು 12 ತಿಂಗಳಲ್ಲಿ, ಅಂದ್ರೆ ಒಂದು ವರ್ಷದಲ್ಲಿ 1,000 ಸಬ್ಸ್ಕ್ರೈಬರ್ ಮತ್ತು 4,000 ಗಂಟೆ ವ್ಯೂಸ್ನ ಪಡೆದಿರಬೇಕು. ಹಾಗೇನೆ ಕಳೆದ 90 ದಿನಗಳಲ್ಲಿ ಶಾರ್ಟ್ ವಿಡಿಯೋಸ್ಗಳು 10 ಮಿಲಿಯನ್ ವ್ಯೂಸ್ ಪಡೆದಿರಬೇಕು. ನೀವು ಇದನ್ನ ಪೂರ್ಣಗೊಳಿಸಿದ್ರೆ ಮಾತ್ರ ಚಾನಲ್ ಹಣಗಳಿಕೆಗೆ ಒಪ್ಪಿಗೆಯನ್ನ ಪಡೆಯಬಹುದು. ಸದ್ಯ ಈ ನಿಯಮದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಆಗಿಲ್ಲ. ಸೊ ಹೊಸದಾಗಿ ಯೂಟ್ಯೂಬ್ನ ಕ್ರಿಯೇಟ್ ಮಾಡಬೇಕು ಅನ್ಕೊಂಡಿರೋರು, ಹಾಗೇನೆ ಈಗಾಗಲೇ ಯೂಟ್ಯೂಬ್ನಲ್ಲಿ ನಿರತರಾಗಿರುವಂತಹವರೆಲ್ಲರಿಗೂ ಕೂಡ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ.